ಅಯ್ಯೋ ದೇವ್ರ. ಸೊ ಗೈಸ್, ಟೈಮ್ ಬಂದು ರಾತ್ರಿ ಹನ್ನೆರಡು ಗಂಟೆ ಆಗಕ್ಕೆ ಬಂದತಿ. ನಮ್ಮ ಜಿಯೋಗ ಒಂಚೂರು ನಿದ್ದೆ ಅನ್ನೋದ ಇಲ್ಲ ಗೈಸ್. ಹಾಯ್ ಮಾಡ್ಜಿ, ಗುಡ್ ಮಾರ್ನಿಂಗ್ ಹೇಳಣ. ಅಯ್ಯೋ ದೇವ್ರ, ಅವಾಗಿಂದ ಅವಾಗಿಂದ ಹಿಂಗ ಮಾಡಕತ್ತಾನ ಗೈಸ್. ಈ ಮನ್ಷನ್ ಹೊಡೆದಾತು, ರಿಕ್ಷಾ ತಗೊಂಡು ಅವ್ನ ಮುಖದ ಮೇಲೆ ಹೊಡೆದ. ಎಷ್ಟಾಗ ಏನ್ ಮಾತಾಡ್ತಿ? ಹ್ಮ್ ಹ್ಮ್ ಎಷ್ಟೊತ್ತಾಯ್ತು ಗೈಸ್? ನನ್ನ ಮಾತಾಡಕ್ ಕೊಡ್ವಲ್ಲ. ಹಾಸಿಗೆ ಹಾಸಿದ್ದೆಲ್ಲ ತೆಗೆದ್ರು ನೋಡಿ ಗೈಸ್ ಹಿಂಗ. ನಾಳೆ ಬೆಳಗ್ಗೆ ಶನಿವಾರ ಗೈಸ್, ಹಿಮಾನ್ ಶಾಲೆಗೆ ಹೋಗ್ಬೇಕು. ನಾಳೆ ಹಿಮಾಂಶನ್ ಪರೀಕ್ಷೆನ ಅದಾವು. ಇಲ್ಲಿ ನೋಡ್ರಿ ಇವನ್ ಮಸ್ತಿ, ಇವನ್ ನೋಡ್ರಿ. ಆ ಜಿಯೋ ಜಿಯೋ ಏನ್ ಮೈಯಾಗ ಏನ್ ಬಂದತೆ ಗೊತ್ತಿಲ್ಲ. ಆಯ್ತು ನಿನ್ ಮಾತಾಡಿ ಆಯ್ತು. ಹಾ ಇಪ್ಪಟ್ ನಾ ಮಾತಾಡ್ಲಿ. ನಾವು ಹಾಸಿಗೆ ಹಾಕ್ತೀವಿ. ಆಯ್ತು ನಿನ್ ಮಾತಾಡಿ ಮಾತಾಡಾಯ್ತು. ಸೊ ಗೈಸ್, ಬೆಳಗ್ಗೆ ಟೈಮ್ ಬಂದು ಎಂಟು ಗಂಟೆ ಆಗೈತಿ. ಹಿಮಾಂಶು ಶಾಲೆಗೆ ಹೋದ. ಇವತ್ತು ಶನಿವಾರ ಅಲ್ಲ, ಹಾಗಾಗಿ ಬೆಳಗ್ಗೆ ಲಘುನ ಹೋದ ಏಳುವರೆಗೆ. ಇವಾಗ ನಾನು ಜಳಕ ಆಯಿತು, ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲ ಕೆಲಸ ಆಗೈತಿ. ತಿಂಡಿ ಒಂದು ಮಾಡಬೇಕು. ತಿಂಡಿ ಅಂದರೆ ಇವತ್ತು ಭೋಗಿ. ಭೋಗಿ ದಿನ ಮಹಾರಾಷ್ಟ್ರದಲ್ಲಿ ಅಕ್ಕಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಅಂತಲ್ಲ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಅಂದರೆ ರೊಟ್ಟಿ ರೊಟ್ಟಿ ಮಾಡಿ ಅದಕ್ಕೆ ಮುಳುಗಾಯಿ ಬರೀತಂತ ಮಾಡ್ತಾರೆ. ಅದನ್ನು ದೇವ್ರ ಮುಂದೆ ಮತ್ತು ತುಳಸಿ ಮುಂದೆ ನೈವೇದ್ಯ ತೋರಿಸಿ, ಆಮೇಲೆ ನಮ್ಮ ಅಕ್ಕಪಕ್ಕದ ಮನೆಯೆಲ್ಲ ಇರ್ತಾವಲ್ಲ ಅವ್ರಿಗೆಲ್ಲರಿಗೂ ಒಂದು ಸ್ವಲ್ಪ ಬರೀ ಅರ್ಧ ರೊಟ್ಟಿ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಎಲ್ಲರ ಮನೆಗೂ ಕೊಡ್ತಾರೋ. ಇವಾಗ ನಾನು ಅದನ್ನೇ ಮಾಡಾಕತ್ತೀನಿ ಗೈಸ್. ಅಕ್ಕಿ ಹಿಟ್ಟು ಕಲ್ಸಾಕತ್ತೀನಿ. ಪಟ ಪಟ ಅಂತ ರೊಟ್ಟಿ ಮಾಡಿ ನಾನು ಎಲ್ಲರಿಗೂ ಕೊಟ್ಟು ಬರ್ಬೇಕು. ಹಿಮಾಂಶನೂ ಇಲ್ಲ, ಅವನ ಕಡೆ ಕೊಟ್ಟು ಕಳ್ತಿದ್ದೆ, ಅವನೆಲ್ಲರ ಮನೆಗೆ ಹೋಗಿ ಕೊಟ್ಟು ಬರ್ತದೆ. ಆದ್ರೆ ಶನಿವಾರ ಇರೋದ್ರಿಂದ ಅವನು ಶಾಲೆಗೆ ಹೋಗ್ಯಾನ. ಇದನ್ನೆಲ್ಲ ಇವತ್ತು ನಾನೇ ಮಾಡಬೇಕು. ಬನ್ನಿ ಗೈಸ್, ರೊಟ್ಟಿ ಮಾಡ್ಕೊಳ್ತೀನಿ. ರೊಟ್ಟಿ ಮಾಡಾದ್ಮೇಲೆ ಮುಳುಗ ಬರೀತಿ ಯಾವ ಥರ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ ಗೈಸ್. ಭಾಳ ಅಂದರೆ ಭಾಳ ಸಿಂಪಲ್ಲಾಗಿ ಮಾಡ್ಬೋದು ಮತ್ತು ಭಾಳ ಅಂದರೆ ಭಾಳ ರುಚಿ ಇರ್ತೈತಿ ಗೈಸ್. ನಮ್ಮ ಜೀವ ಆಟ ಆಡಕ್ಕೆ ಹೋಗ್ತಾನೆ, ಅವ್ನು ಆಟ ಆಡೋದ್ರೊಳಗೆ ನಾ ಇಲ್ಲಿ ಹಿಟ್ಟು ಕಲಸ್ಕೊಂಡು ರೊಟ್ಟಿ ಮಾಡ್ತೇನೆ. ಏನು ರಿಕ್ಷಾ ಬೂಮ್ ರಿಕ್ಷಾ ಬೂಮ್ ಅನ್ನಾಕ್ತಾನ ಗೈಸ್. ನಿನ್ನ ರಾತ್ರಿ ಎರಡೂವರೆ ಆಗಿತ್ತು ಗೈಸ್. ಎರಡು ಆ ಹ್ಞೂ ಎರಡೂವರೆ ಆಗಿತ್ತು. ಅವಾಗ ಮಕ್ಕಂಡು ನಾನು ಎರಡೂವರೆ ಮಕ್ಕಂದ ಮತ್ತು ಬೆಳಗ್ಗೆ ಏಳು ಗಂಟೆಗೆಲ್ಲ ಎದ್ದು ರೆಡಿ. ರಾತ್ರಿ ಸರಿತ್ನಾಗ ನಿದ್ದೆ ಆಗಲಿಲ್ಲ ಅಂದ್ರೆ ಬೆಳಗ್ಗೆ ಏಳಕ್ಕಾಗೋದಿಲ್ಲ. ಅದ್ರ ಬೇರೆ ಚಳಿ ಅಂದ್ರೆ ಚಳಿ ಗೈಸ್. ಹಿಮಾನ್ ಶಾಲೆ ಇತ್ತು, ಹಾಗಾಗಿ ಭೋಗಿನೂ ಇದೆ. ಇವತ್ತೆಲ್ಲ ಪೂಜೆಯನ್ನು ಮಾಡ್ಬೇಕಿತ್ತು, ಹಾಗಾಗಿ ನಾನು ಲಘುನ ಹೇಳ್ಬೇಕಾಗಿತ್ತು. ಕಣ್ಣೆಲ್ಲ ಒತ್ತಕತ್ತವು, ತಲೆ ನೋಯ್ತಾ ಇದೆ. ನೋಡೋಣ ಬನ್ನಿ ಗೈಸ್, ಪಟ ಪಟ ಅಂತ ರೊಟ್ಟಿ ಮಾಡ್ಕೊಬಿಡ್ತೇನೆ. ರೊಟ್ಟಿ ಮಾಡಿ ಆಯ್ತು ರೀ, ಒಂದ್ಸಲ ರೊಟ್ಟಿ ಮಾಡಾಯಿತು. ಇವಾಗ ಮುಳುಗಾಯಿ ಬರಿತ್ ಮಾಡೋದು ಒಂದೇ ಐತ್ರಿ. ಇಲ್ಲಿ ನೋಡ್ಬೋದು, ಇಷ್ಟು ದೊಡ್ಡ ಮುಳುಗಾಯಿ ತಗೊಂಡೀನಿ. ಇಷ್ಟು ದೊಡ್ಡ ಮುಳುಗಾಯಿ ತಗೋಬೇಕು, ಇಲ್ಲ ಅಂದ್ರೆ ಸಣ್ಣ ತಗೊಂಡ್ರೆ ನಡೀತೈತಿ. ಆದರೆ ಇದು ಗಾವುಟಿ ಮುಳುಗಾಯಿ, ಇದಕ್ಕೆ ರುಚಿ ಭಾಳ ಚಲೋ ಇರ್ತೈತೆ ರೀ. ಹಾಗಾಗಿ ಇಷ್ಟು ದೊಡ್ಡ ಮುಳುಗಾಯಿ ತಗೋಬೇಕು. ನೋಡ್ಬೋದು, ಒಂದು ಅರ್ಧ ಕೆ ಜಿ ಐತಿ ಈ ಮುಳುಗಾಯಿ. ಬನ್ನಿ ಗೈಸ್, ನಾನು ಮುಳುಗಾಯಿ ಬರೀತ್ ಯಾವ ಮಾಡೋದು ಯಾವ ಥರ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಆನ್ ಮಾಡಬೇಕು. ಆನ್ ಮಾಡಿ ನಾವು ಇದನ್ನು ಈ ಥರ ಗ್ಯಾಸ್ ಮೇಲೆ ಇಟ್ಟು ಸುಡಬೇಕು ಗೈಸ್. ಇಲ್ಲಿ ನಾನು ರೌಂಡ್ ರೌಂಡಾಗಿ ಪೂರ್ತಿ ಸುಟ್ಕೊಂತೀನಿ. ನಿಜ ಹೇಳ್ಬೇಕಂದ್ರೆ ಗೈಸ್, ಇದನ್ನು ನಾವು ಬೆಂಕಿ ಕೆಂಡ ಇರ್ತೈತಲ್ಲ, ಆ ಬೆಂಕಿ ಕೆಂಡದಾಗ ಒಲೆಯಾಗಿಟ್ಟು ಚಲೋತ್ನಾಗನ ನಾವು ಬೇಸಿಗೆ ಸುಟ್ಕೋಬೇಕು ಇದನ್ನು. ಹಾಗಾದ್ರೆ ರುಚಿ ಚಲೋ ಬರ್ತೈತಿ. ಇಲ್ಲಿ ಗ್ಯಾಸ್ ಏನಪ್ಪ ಅದು ಒಲೆ ಇಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಗ್ಯಾಸ್ ಮೇಲೆ ಮಾಡ್ಕೊಳಕತ್ತೀನಿ. ಈ ಥರನೂ ಮಾಡ್ಕೋಬೋದು. ಆದರೆ ನೀವು ಒಲೆಯಾಗ ಸುಡೋದ್ರಿಂದ ಮುಳುಗಾಯಿ ರುಚಿ ಅಂತೂ ಭಾಳ ಅಂದರೆ ಭಾಳ ಚಲೋ ಬರ್ತೈತಿ ಗೈಸ್. ನಮ್ಮ ಅತ್ತೆ ಅಂತೂ ಒಲೆಯಾಗ ಸುಟ್ಟು ಮಾಡ್ತಿದ್ರು, ಭಾಳ ರುಚಿ ಬರೋದು. ಆದರೆ ನಾನಿಲ್ಲಿ ಗ್ಯಾಸ್ ಮೇಲೆ ಮಾಡಾಕತ್ತೀನಿ. ಬರೀ ಇದನ್ನು ಚಲೋತ್ನಾಗ ಈ ಥರ ಚಲೋತ್ನಾಗ ಸುಟ್ಕೋಬೇಕು. ನೋಡ್ಬೋದು, ಸ್ವಲ್ಪ ಗ್ಯಾಸ್ ಕಮ್ಮಿ ಮಾಡ್ಕೊತೀನಿ. ಇದು ಇದು ಪೂರ್ತಿ ಈ ಕಡೆ ಈ ಕಡೆ ಈ ಕಡೆ ರೌಂಡಾಗಿ ಮತ್ತು ಈತೆ ಈ ಕಡೆ ಎಲ್ಲ ಕಡೆಯೂ ಚಲೋತ್ನಾಗ ಸುಟ್ಕ ನಾನು ಇವತ್ತು ಪಟ್ ಅಂತ ನಾನು ಸುಟ್ಕೊಬಿಡ್ತೇನೆ. ಈ ಕಡೆ ನಾನು ಏನೇನು ತಗೊಂಡಿನಿ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಒಂದು ಎರಡು ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ಹೆರಿದು ಇಟ್ಕೊಂಡೀನಿ. ಈ ಕಡೆ ಒಂದು ಎರಡರಿಂದ ಒಂದು ಮೂರು ನಾನಿಲ್ಲಿ ಈರುಳ್ಳಿ ತಗೊಂಡಿನಿಗೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡೀನಿ. ಆಮೇಲೆ ಕಡೆ ಇದಕ್ಕೆ ನಮಗೆ ಮೇನ್ ವಸ್ತು ಏನಪ್ಪ ಅಂದರೆ ಅದು ಮೊಸರು ಗೈಸ್. ನಮಗೆ ಮೊಸರು ಬೇಕು, ಮೊಸರು ಇದ್ರೇ ಬರೀ ಚಲೋ ಆಗೋದು. ಇಲ್ಲಿ ನೋಡ್ಬೋದು, ನಾ ಇಲ್ಲಿ ಮೊಸರು ತಗೊಂಡಿನಿ. ಇಷ್ಟು ಸಾಮಾನಿದ್ದರೆ ನಾವು ಚಲೋತ್ನಾಗ ಮುಳುಗಾಯಿ ಬರೀತ್ ಮಾಡ್ಬೋದು. ವಾಂಗಿಚಿ ಬರೀತ್ ಅಂತ ಕರೀತಾರೋ, ಆದರೆ ಇದಕ್ಕೆ ನಾವು ಮುಳುಗಾಯಿ ಅಂತೇವಲ್ಲ, ಹಾಗಾಗಿ ಮುಳುಗಾಯಿ ಬರೀತ್ ಅನ್ನಕತ್ತೇನೆ ನಾವು. ನೀವು ಈ ಥರ ಮಾಡಿದರೆ ಏನಂತ ಕರಿತೀರಿ ಅನ್ನೋದನ್ನ ಹೇಳ್ರಿ, ನನಗೆ ಗೊತ್ತಿಲ್ಲ ಏನಂತಾರಂತ. ನಾವೆಲ್ಲ ಬರೀತಂತನ ಕರಿತೀವಿ. ನಿಲ್ಲವಲ್ದು ಗೈಸ್, ಹಿಂಗೆ ಹಿಡ್ಕೊಂಡು ನಿಲ್ಬೇಕು, ನೋಡ್ಬೋದು. ನಮಗೆ ಬೆಂದತೆ ಇಲ್ಲ ಅಂತ ಗೊತ್ತಾಗೋದಿಲ್ಲಲ್ಲ, ಹಾಗಾಗಿ ನಾವು ಏನು ಮಾಡ್ಬೇಕಂದ್ರೆ ಈ ಥರ ಒಂದು ಸ್ವಲ್ಪ ಚಮಚ ಹಾಕಿ ನೋಡ್ಬೇಕು, ಬೆಂದತೆ ಇಲ್ಲ ಗೊತ್ತಾಕತಿ. ಇವಾಗ ಚಮಚ ಪಟ್ಟಂತ ಒಳಗೋಗತ್ತೆ. ಈ ಸೈಡು ಪೂರ್ತಿ ಬೆಂದತಿ. ಇವಾಗ ಇಲ್ಲಿ ಬೇಯಿಸ್ಕೋಬೇಕು ನಾವು ಗೈಸ್, ಈ ಸೈಡ್ ಬೇಯಿಸ್ಕೋಬೇಕು. ಇನ್ನೊಂದು ಸ್ವಲ್ಪ ಬೇಯಲಿ, ಚಲೋತ್ನಾಗ ಸುಡ್ಬೇಕದು. ಸಣ್ಣವಾದ್ರೆ ಲಘುನ ಸುಟ್ಟು ಬಿಡ್ತವು, ಅದ್ರ ದೊಡ್ಡ ಸುಡಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ. ಓ ಮಮ್ಮಮ್ ಏ ದೇತೆ ಮಮ್ಮಮ್, ಬಾ ಇಲ್ಲಿ ಕೊಡ್ತೇನೆ ಮಮ್ಮಮ್ಮ, ಬಾ ಕೊಡ್ತೇನೆ ಮಮ್ಮಮ್ಮ. ಇವಾಗ ಇದು ಚೊಲೋತ್ನಾಗ ಸುಟ್ಟತಿ, ನೋಡ್ಬೋದು ಯಾವ ಥರ ಸುಟ್ಟತಿ ಅಂತ. ಇವಾಗ ನಾವು ಗ್ಯಾಸ್ ಬಂದ್ ಮಾಡೋಣ ಗೈಸ್. ಇವಾಗ ಗ್ಯಾಸ್ ಬಂದ್ ಮಾಡ್ತೀನಿ. ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು, ಯಾಕಂದ್ರೆ ಕೈ ಸುಡ್ತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನು ಇದ್ರ ಮ್ಯಾಲಿರೋ ಎಲ್ಲ ಸಿಪ್ಪಿ ತೆಗಿಬೇಕು. ಒಂದು ಹತ್ತು ನಿಮಿಷ ಬಿಡೋಣ, ತಣ್ಣಗಾಗಲಿ ಗೈಸ್. ಒಂದು ಸ್ವಲ್ಪ ತಣ್ಣಗಾಗೈತಿ. ಇವಾಗ ನಾ ಇದನ್ನು ಈ ಕಡೆ ಸೈಡಿಂದ ಸ್ವಲ್ಪ ಕೊಯ್ಕೊಂತೀನಿ ಗೈಸ್, ಯಾಕಂದರೆ ಈ ಕಡೆ ಸೈಡ್ ಎಲ್ಲ ಸಿಪ್ಪೆ ಐತಲ್ಲ, ಹಾಗಾಗಿ ಇದನ್ನು ಸೈಡ್ ಇಟ್ಟು ಇದ್ರ ಮ್ಯಾಲಿರೋ ಸಿಪ್ಪೆ ಎಲ್ಲ ತೆಗಿಬೇಕು ಇವಾಗ ಕ್ಲೀನಾಗಿ. ಬಿಸಿ ಐತಿ ಇನ್ನು ಒಂದು ಸ್ವಲ್ಪನೂ ಈ ಸಿಪ್ಪಿ ಬಿಡಬಾರ್ದು, ಎಲ್ಲ ತೆಗಿಬೇಕು. ಇಲ್ಲಿ ನೋಡ್ಬೋದು ನಾ ಎಲ್ಲ ಸಿಪ್ಪಿನೂ ತಕ್ಕಂದನಿ. ಆಮೇಲೆ ಕಡೆ ಇದು ಚಲೋತ್ನಾಗ ಬೆಂದತ್ರಿ. ಇವಾಗ ನಾವು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಬಿಸಿ ಐತಿ, ಹಾಗಾಗಿ ನಾನು ಸ್ವಲ್ಪ ಕಟ್ ಮಾಡ್ಕೊಂತೀನಿ ಈ ಥರ. ತಣ್ಣಗಿತ್ತು ತಣ್ಣಗಿತ್ತು ಅಂದ್ರೆ ನೀವು ಕೈಯಿಂದನ ಇದು ಮಾಡ್ಕೋಬೋದು, ಕಿವಿಚ್ಕೋಬೋದು. ಇದು ಬಿಸಿ ಐತಲ್ಲ, ಸ್ವಲ್ಪ ಲೇಟ್ ಆಕೈತೆ ಅಂದ್ಬಿಟ್ಟು ನಾನು ಇದನ್ನ ಇವಾಗ ನಾನು ತಕ್ಕಂತಾನೆ ಊಟ ಸುಡ್ತತಿ ಗೈಸ್. ಇನ್ನು ಇದಕ್ಕೆ ನಾವು ಈ ಪಟ್ಟ ನಾವೇನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ ಕೊಬ್ಬರಿ ಅದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕಬೇಕು. ಇದಕ್ಕೆ ಮೊಸರು ಗೈಸ್, ಮೊಸರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಕಮ್ಮಿನೂ ಹಾಕ್ಬೋದು, ಈ ಕಡೆ ಜಾಸ್ತಿನೂ ಹಾಕ್ಬೋದು. ನಿಮಗೆ ಮೊಸರು ಇಷ್ಟ ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು. ನಾ ಇಲ್ಲೊಂದು ನಾಲ್ಕು ಚಮಚದಷ್ಟು ಹಾಕೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡಿ ಹಾಕ್ಕೋಬೇಕು. ನಾನು ಇವಾಗ ಒಂದು ಸ್ವಲ್ಪ ಹಾಕ್ಯಂತೇನೆ, ಆಮೇಲೆ ಕಡೆ ನೋಡಿ ದೇವರಿಗೆಲ್ಲ ನೈವೇದ್ಯ ತೋರಿಸಾದ್ಮೇಲೆ ಮತ್ತೆ ಹಾಕ್ತೀನಿ. ಇವಾಗ ಜಾಸ್ತಿ ಹಾಕ್ಬಿಟ್ವಿ ಅಂದ್ರೆ ಉಪ್ಪು ಅದ್ರ ನೀರು ಬಿಡ್ತೈತಿ, ಅದಕ್ಕೋಸ್ಕರ. ನೀವು ದೇವ್ರಿಗೆ ನೈವೇದ್ಯ ತೋರಿಸ್ತಾ ಇಲ್ಲ, ನೀವು ಡೈರೆಕ್ಟ್ ತಿನ್ನಕಂತ ಊಟಕ್ಕಂತ ಮಾಡ್ಕೊಳಕತ್ತೀವಿ ಅಂದರೆ ನಾವು ಇವಾಗಲೇ ಉಪ್ಪು ವ್ಯವಸ್ಥಿತ ಹಾಕ್ಕೋಬೋದು. ಯಾಕಂದ್ರೆ ನಾನು ಎಲ್ಲರಿಗೂ ಕೊಟ್ಟು ಬರ್ಬೇಕಲ್ಲ, ದೇ ನೈವೇದ್ಯ ಎಲ್ಲ ತೋರಿಸಿ ಹೋಗೋದ್ರಾಗ ಲೇಟ್ ಆಕತಿ, ಇದಾಗೆಲ್ಲ ನೀರು ಬಿಡ್ತೈತೆ ಅಂದ್ಬಿಟ್ಟು ನಾನು ಈಗ ಒಂದು ಸ್ವಲ್ಪ ಹಾಕೀನಿ ಉಪ್ಪು. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಅಲ್ಲದೆ ನೀವು ಖಾರ ಪುಡಿನ ಹಾಕ್ಬೋದು, ಚಲೋ ಆಕತಿ. ಇದು ಗೈಸ್ ನಮ್ಮದು ಇವತ್ತು ಮುಳುಗಾಯಿ ಬರೀತ್ ರೆಡಿ ಆಗೈತಿ. ಸೊ ಗೈಸ್ ನೋಡಿದ್ರಲ್ಲ ಯಾವ ಥರ ಮಾಡೋದು ಅಂತ ಮುಳುಗಾಯಿ ಬರೀತು. ನಿಜವಾಗ್ಲೂ ಸಖತ್ತಾಗಿ ಬಂದಿದೆ ಗೈಸ್. ಪಟ್ಟಂತ ದೇವ್ರಿಗೆ ನೈವೇದ್ಯ ತೋರಿಸಿ ಎಲ್ಲರಿಗೂ ಕೊಟ್ಟು ಬಂದು ನಾವು ತಿಂಡಿ ತಿನ್ನೋದೇ ಗೈಸ್. ಇವಾಗ ಸ್ಮೆಲ್ ಅಂದ್ರೆ ಮುಳುಗಾಯಿ ಅದು ಸುಟ್ಟವಲ್ಲ, ಅದ್ರ ಸ್ಮೆಲ್ ಅಂದ್ರೆ ಸಖತ್ತ ಬರಾಕತ್ತೈತೆ ಗೈಸ್. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಚಲೋ ಬರಾಕತ್ತೈತೆ. ಬನ್ನಿ ಮತ್ತು ಪಟ್ಟಂತ ದೇವರಿಗೆ ನೈವೇದ್ಯ ತೋರಿಸಿ ಎಲ್ಲರಿಗೂ ಕೊಟ್ಟು ಬರೋಣ. ನಮ್ಮ ಹಿಮಾಂಶನು ಶಾಲೆಯಿಂದ ಬಂದ್ರಿ, ಲಘು ಬಂದು ಹಿಮಾಂಶ್. ಟೈಮ್ ಬಂದು ಹತ್ತುವರೆ ಆಗೈತಿ. ಶನಿವಾರ ಹನ್ನೊಂದುವರೆಗೆ ಬರ್ಬೇಕತ್ತಿ, ಇವತ್ತು ಲಘುನ ಬಂದಾನ. ಪರಿ ಪರೀಕ್ಷೆ ಚಾಲು ಅದಾವಲ್ಲ, ಹಾಗಾಗಿ ಈ ಕಡೆ ದೇವ್ರಿಗೆ ನೈವೇದ್ಯ ತೋರ್ಸಾಯಿತು. ಆಮೇಲೆ ಕಡೆ ನಾ ಎಲ್ಲರಿಗೂ ಕೊಟ್ಟು ಬಂದೆ ಗೈಸ್. ಇವಾಗ ನಾವು ತಿನ್ನೋದೇ ಗೈಸ್. ಇವತ್ತು ನೋಡೋದು ಟೇಸ್ಟ್ ಹೆಂಗೈತೆ ಅಂತ. ಸೊ ಗೈಸ್ ಏನು ಹಾಂ ಆತು ನಾ ತಿನ್ಲೇ ಬೇಡ ಇವಾಗ, ತಿನ್ಲೇ ಬೇಡ. Okay okay. So guys, ಬನ್ನಿ ತಿಂಡಿ ತಿನ್ನನ್ರಿ, ಹೆಂಗೈತೆ ಅಂತ ನೋಡನ್ರಿ. ಎಲ್ಲ ಕೆಲಸ ಆಯಿತು, ಎಲ್ಲರಿಗೂ ಕೊಟ್ಟು ಬಂದೆ. ಮೇನ್ ಮಂದಿ ಎಲ್ಲರಿಗೂ ಕೊಟ್ಟು ಬರೋದೇ ದೊಡ್ಡ ಕೆಲಸ ಬೆಳಗ್ಗೆ ಎದ್ದು. ಇವಾಗ ನಾವು ತಿನ್ನಾಗುತ್ತೇವೆ ಗೈಸ್, ನೋಡೋಣ ಟೇಸ್ಟ್ ಹೆಂಗೈತೆ ಅಂತ. ಸೂಪರ್, ಮಸ್ತ್ ಆಗೈತಿ ಗೈಸ್, ನಿಜವಾಗ್ಲೂ ಭಾಳ ಚಲೋ ಆಗೈತಿ. ನೀವು ಈ ಥರ ಮಾಡಿ ನೋಡಿ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ನಾವು ಈರುಳ್ಳಿ ಎಲ್ಲ ಸಣ್ಣದಾಗಿ ಹೆಚ್ಚಾಕ್ಯವಲ್ಲ, ತಿನ್ನೋ ಮಕ್ಕಳು ಒಂದೊಂದು ಬಾಯಾಗ ಬರೋ ಮಕ್ಕಳಂತರೂ ಸೂಪರ್. ಹ್ಞೂ ಹಾಂ, ಆಯ್ತಾ ಟೇಬ್ಲ್ ಅವರು ಟೇಬ್ಲ್ ಅವರು. ಬನ್ನಿ ಗೈಸ್, ರೊಟ್ಟಿ ತಿನ್ನಕ.